ಉದ್ಯಾನ ನಗರಿ ಬೆಂಗಳೂರಿಗೆ ಸಮೀಪವಿರುವ ತಾವರೆಕೆರೆಯ ಹೊನ್ನಗನಹಟ್ಟಿಯಲ್ಲಿ ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ ಪುಣ್ಯಕ್ಷೇತ್ರವಿದೆ. ಭಕ್ತರ ಸಕಲಾಭಿಷ್ಟ ಪ್ರಾಪ್ತಿಗಾಗಿ ಸ್ವತಃ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳೇ ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯದಲ್ಲಿ ನೆಲೆಸುತ್ತೇನೆ ಎಂದು ಆಗ್ರಹವಿತ್ತು ಅಭಯ ನೀಡಿ ಹರಸಿದ ಪುಣ್ಯಧಾಮ ಶ್ರೀ honaganahatti ಮಂತ್ರಾಲಯ ಮಂದಿರ. ಹಲವು ಅಚ್ಚರಿಗಳಿಗೆ ಸಾಕ್ಷಿಯಾಗಿರುವ ಶ್ರೀ honaganahatti ಪುಣ್ಯಕ್ಷೇತ್ರ ಇಂದು ಅಸಂಖ್ಯಾತ ಭಕ್ತಾದಿಗಳ ಆರಾಧ್ಯ ಕ್ಷೇತ್ರವಾಗಿದೆ.
ಏನು ಅಂದರೆ ಇಲ್ಲಿ ಬಂದರೆ ಒಂಥರ ನೆಮ್ಮದಿ ಸರ್. ನಿಮ್ಗೇನು ಕೋಟ್ ಕೊಟ್ಟರು ಸಿಗಲ್ಲ ಅದು. ನೀವೆಷ್ಟೇ ಗಳಿಸಿರಿ, ರಾಯರ ಮಂದಿರಕ್ಕೆ ಬಂದ್ರಾ ಮುಗೀತು.
ಈ ಸ್ಥಳದಲ್ಲಿ ಆಲಯ ನಿರ್ಮಿಸುವಂತೆ ಶ್ರೀ ಗುರುರಾಯರು ಇಲ್ಲಿನ ಪರಮಭಕ್ತರಾದ ನರಸಿಂಹ ಜೋಶಿರವರ ಸ್ವಪ್ನದಲ್ಲಿ ಬಂದು ಆಜ್ಞಾಪಿಸಿದರು ಎಂಬುದು ಐತಿಹ್ಯ. ಶ್ರೀ ಕ್ಷೇತ್ರ ಸ್ಥಾಪಿತಗೊಂಡಿದ್ದೇ ಒಂದು ಅಚ್ಚರಿಯ ಸಂಗತಿ. ಆರಂಭದಲ್ಲೇ ಆಲಯ ನಿರ್ಮಾಣ ಮಾಡುವುದಾದರೆ ಆರ್ಥಿಕ ಸಂಕಷ್ಟ ಉಂಟಾಗಬಹುದು. ಆದ್ದರಿಂದ ಶ್ರೀ ಗುರುರಾಯರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸೋಣ ಎಂದು ನಿರ್ಧರಿಸಿದರು. ಅಂದು ರಾತ್ರಿ ಸ್ವಪ್ನದಲ್ಲಿ ನರಸಿಂಹಾಚಾರ್ಯ ಜೋಶಿಯವರಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ದರ್ಶನವಿತ್ತು ಭಕ್ತ ಸಮೂಹದೊಂದಿಗೆ ಪೂರ್ಣ ಫಲವನ್ನ ಮಂತ್ರಾಕ್ಷತೆಯನ್ನಿಟ್ಟು ಹೊನ್ನಗನಹಟ್ಟಿಗೆ ನಿನ್ನನ್ನು ಬರಮಾಡಿಕೊಂಡಿದ್ದು ಸಮಸ್ತ ಭಕ್ತರ ಸೇವೆ ಮಾಡಲು ನನ್ನೊಂದಿಗೆ ಪಂಚಮುಖಿ ಆಂಜನೇಯನನ್ನು ಪ್ರತಿಷ್ಠಾಪಿಸುವಂತೆ ಸೂಚಿಸಿದಾಗಿಯೂ ಅಂದಿನಿಂದ ಶ್ರೀ ಕ್ಷೇತ್ರದಲ್ಲಿ ಗರ್ಭಗುಡಿಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ನೆಲೆಸಿದ್ದಾರೆ ಎಂಬ ಪ್ರತೀತಿ ಇದೆ. ರಾಯರು ಕನಸಿನಲ್ಲಿ ಸೂಚಿಸಿದಂತೆ ಇಲ್ಲಿಗೆ ಬರುವ ಭಕ್ತಾದಿಗಳು ತಮ್ಮ ಸಕಲ ಕಷ್ಟಗಳ ಇಷ್ಟಾರ್ಥಕ್ಕಾಗಿ ಕಾಯಿ ಕಟ್ಟಿ ಮನಃಪೂರ್ವಕವಾಗಿ ಗುರುರಾಯರನ್ನು ಸ್ಮರಿಸಿದರೆ ಅವರ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ ಎಂಬುದು ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರದ ಪವಾಡ.
ಸರ್, ತುಂಬ ನಂಬಿಕೆ ಇದೆ ಸರ್. ಅಂದರೆ ಅಷ್ಟು ಪ್ರಾಬ್ಲಮ್ಗಳಿದ್ದು ಸಾಲ್ವ್ ಆಗ್ತಾ ಇದ್ದಾವೆ. ಬಿಸ್ನೆಸ್ ಇರಲಿಲ್ಲ, ಬಿಸ್ನೆಸ್ ಸ್ಟಾರ್ಟ್ ಆಗಿದೆ. ಮದುವೆಗೆ ಮದುವೆಯಿಂದ ಆಗಿದೆ. ನಂದು ಇದು 8ನೇ ವಾರ. ಇಲ್ಲಿ ಬಂದಾಗಿಂದ ರಾಯರಿಗೆ ಹೋಗ್ತಾ ಇರ್ತೀನಿ ಸರ್.
ದೋಷ ಪರಿಹಾರಕ್ಕಾಗಿ 9 ವಾರಗಳು ಇಲ್ಲಿಗೆ ಬಂದು ದೀಪ ಬೆಳಗುವುದರಿಂದ ಭಕ್ತಾದಿಗಳು ಸಕಲ ದೋಷ ನಿವಾರಣೆ ಸಾಧ್ಯ, ಮನೋಸಂಕಲ್ಪ ಸಿದ್ಧಿಸುತ್ತದೆ ಎಂಬುದು ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯದ ವೈಶಿಷ್ಟ್ಯತೆ ಮತ್ತು ನಿದರ್ಶನ.
ಸರ್, ದೀಪಗಳು 5, 9, 18, 16, 21, 21, 21, 21 ದೀಪ ಬಂದು 21 ವಾರ ಹಚ್ತಾರೆ. 16 ದೀಪ ಬಂದು 16 ವಾರ ಹಚ್ತಾರೆ. 18 ದೀಪ ಬಂದು 18 ವಾರ ಹಚ್ತಾರೆ. 5 ದೀಪಗಳು ಬಂದ್ಬಿಟ್ಟು ಅವ್ರ ಸಂಕಲ್ಪ ಏನಾದರೂ ಇದ್ದರೆ ಅವ್ರು ಕೇಳಿಕೊಂಡು ಹಚ್ಕೊಂಡು ಹೋಗ್ತಾರೆ ಸರ್, ಅವ್ರ ಮನಸ್ಸಲ್ಲಿರೋದನ್ನು. ಹತ್ತತ್ರ ನಾನು ಬಂದೇನೆ ಇಲ್ಲಿ 2 ವರ್ಷದಿಂದ ಬರ್ತಾ ಇದ್ದೀನಿ. ಅವ್ರ ಸಂಕಲ್ಪ ಏನು ಮಾಡಿಸಿರ್ತಾರೆ, ಅವ್ರದ್ದು ಏನೇನು ಇದಿರುತ್ತೆ, ತೊಂದರೆ ಇರುತ್ತೆ, ಆ ಸಂಕಲ್ಪದ ಮೇಲೆ ದೀಪಗಳನ್ನ ಕೊಡ್ತಾ ಇರ್ತೀವಿ ಸರ್.
ಇನ್ನು ಕಷ್ಟಕಾರ್ಪಣ್ಯಗಳ ಈಡೇರಿಕೆಗಾಗಿ ಶ್ರೀ ಕ್ಷೇತ್ರಕ್ಕೆ ಬಂದು ಗುರುರಾಯರನ್ನು ಸ್ಮರಿಸಿದರೆ ಭಕ್ತಾದಿಗಳ ಸಕಲ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ಎಂಬುದು ಶ್ರೀ ಕ್ಷೇತ್ರದ ಪ್ರತೀತಿ. ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರದಲ್ಲಿ ವಿಶೇಷವಾಗಿ ಹಲವು ಪೂಜಾ ಕೈಂಕರ್ಯಗಳು ನಡೆಯಲಿದ್ದು, ತುಪ್ಪದ ಆರತಿ ಸೇವೆ, ಪ್ರದಕ್ಷಿಣೆ ಸೇವೆಗಳು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಸಲ್ಲಿಸುವುದು ವಿಶೇಷ. ಹಲವು ಆಧ್ಯಾತ್ಮಿಕ ವಿಸ್ಮಯಗಳಿಗೆ ಸಾಕ್ಷಿಯಾಗಿರುವ ದಿವ್ಯಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ ಸುಕ್ಷೇತ್ರ.